ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಮತ್ತೆ ತಡ ಮಾಡೋದು, ಇವತ್ತಿನ ಒಂದು ಹೊಸ ಸ್ಕಾಲರ್ಶಿಪ್ ವಿಡಿಯೋನ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸುಮಾರಷ್ಟು ಜನ ನನಗೆ ಕೇಳ್ತಾ ಇರೋದು ಬರೀ ಸ್ಕಾಲರ್ಶಿಪ್ಗಳ ಬಗ್ಗೆ ವಿಡಿಯೋನ ಮಾಡಿ ಸರ್ ಅಂತಂದರೆ ನಮಗೆ ಹೆಲ್ಪ್ ಆಗುವಂತಹ ಸ್ಕಾಲರ್ಶಿಪ್ಗಳ ಬಗ್ಗೆ, ಯಾವ್ಯಾವ ಸ್ಕಾಲರ್ಶಿಪ್ಗಳ ಬಗ್ಗೆ ಅಂತಂದರೆ ನಿಮ್ಮ ನೀವು ಕೇಳ್ತಾ ಇರ್ತಕ್ಕಂತಹ ಸ್ಕಾಲರ್ಶಿಪ್ಗಳ ಬಗ್ಗೆ ಅಂದರೆ ಅವು ಕನ್ಫರ್ಮ್ಡ್ ಸ್ಕಾಲರ್ಶಿಪ್ ಆಗಿರಬೇಕು. ಮತ್ತು ಸ್ಕಾಲರ್ಶಿಪ್ ಹೇಗಪ್ಪ ಅಂತಂದರೆ ಸುಮಾರಷ್ಟು ವಿದ್ಯಾರ್ಥಿಗಳನ್ನ ಅದು ಸ್ಕಾಲರ್ಶಿಪ್ ಬಂದಿರಬೇಕು, ಅಂಥ ಒಂದು ಸ್ಕಾಲರ್ಶಿಪ್ಗಳ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೇಳಿದ್ರಿ. ಸೊ ಹಾಗಿದ್ಮೇಲೆ ತಡ ಮಾಡೋದಕ್ಕೆ ಅಂತ ನಾನು ಇವಾಗ ಒಂದು ನಿಮ್ಮ ಮುಂದೆ ಒಂದು ಹೊಸ ಸ್ಕಾಲರ್ಶಿಪ್ ವಿಡಿಯೋನ ತಂದಿದ್ದೀನಿ. ಅದೇನಪ್ಪ ಅಂತಂದರೆ ಸ್ವಾಮಿ ದಯಾನಂದ್ ಎಜುಕೇಷನ್ ಫೌಂಡೇಶನ್ ಅವರ ಸ್ಕಾಲರ್ಶಿಪ್. ಸೊ ಇವರು ಹೇಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಅಂತಂದರೆ ನಿಮ್ಮ ಒಂದು previous year percentage above seventy ಇತ್ತಪ್ಪ ಅಂದರೆ ನಿಮ್ಮನ್ನು ಫಸ್ಟ್ ರೌಂಡ್ಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅದಾದ ನಂತರ ಇಂಟರ್ವ್ಯೂ ಕೂಡ ಆಗುತ್ತೆ. ಇದಾದ ನಂತರ ನಿಮಗೆ ಟೋಟಲ್ ನಿಮ್ಮ ಕಾಲೇಜ್ ಫೀಸ್ ಏನಿರುತ್ತೆ ಅದರಲ್ಲಿ ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ನಿಮಗೆ ಸ್ಕಾಲರ್ಶಿಪ್ಪನ್ನು ಅವರು ಪ್ರೊವೈಡ್ ಮಾಡ್ತಾರೆ. ಇದು ಫಸ್ಟ್ ಇಯರಿಂದ ಹಿಡಿದು ಫೈನಲ್ ಇಯರ್ವರೆಗೂ ಯಾರು ಕೂಡ ಅಪ್ಲೈ ಮಾಡ್ಬೋದು. Only final year already up appear ಆಗಿರ್ತಂಥ ಸ್ಟೂಡೆಂಟ್ಸನ್ನು ಬಿಟ್ಟು. ಫಾರ್ ಎಕ್ಸಾಂಪಲ್ ನೀವು ಥರ್ಡ್ ಇಯರ್ನ ಪಾಸ್ಔಟ್ ಆಗಿದ್ದರೆ ಇನ್ನು ಫೈನಲ್ ಇಯರ್ಗೆ ಅಪ್ಲೈ ಅಂದರೆ ನೆಕ್ಸ್ಟ್ ಅಪಿಯರ್ ಆಗಿಲ್ಲ ಅಂದರೆ ನೀವು ಕೂಡ ಇದನ್ನ ಅಪ್ಲೈ ಮಾಡಬಹುದು. ಸೊ ಹಾಗಿದ್ರೆ ಬನ್ನಿ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ನಾನು ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಇದರ ಏಜ್ ಲಿಮಿಟ್ ಏನಪ್ಪ ಅಂತಂದರೆ ಸ್ಟೂಡೆಂಟ್ಸ್ ಏನಂತಂದರೆ ಇಪ್ಪತ್ತು ವರ್ಷ ಅಥವಾ ಯಂಗರ್ ಕೂಡ ಆಗಿರಬೇಕು. ಸೊ ಈ ಸ್ಕಾಲರ್ಶಿಪ್ಪನ್ನ ಎಲಿಜಿಬಿಲಿಟಿ ಏನಿದೆಯಪ್ಪ ಅಂತಂದರೆ the student students ಯಾರೆಲ್ಲ ಇಂಜಿನಿಯರಿಂಗ್, ಮೆಡಿಕಲ್, ಆರ್ಕಿಟೆಕ್ಚರ್ ಮತ್ತು ಅದರ್ ಅಂಡರ್ ಗ್ರಾಜುಯೇಷನ್ ಕೋರ್ಸಸ್ ಅಂದರೆ B B A, B C A ಈ ರೀತಿ ಕೋರ್ಸಸ್ಗಳನ್ನು ಅಂದರೆ ಬಿ ಎ, ಬಿ ಕಾಮ್ ಈ ರೀತಿ ಕೋರ್ಸಸ್ಗಳನ್ನು ತೊಗೊಂಡಿರ್ತಾರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಇದು ಸ್ಕಾಲರ್ಶಿಪ್ ಬರುತ್ತೆ. ಅಟ್ಲೀಸ್ಟ್ ನೀವೇನಂತಂದರೆ ಸಿ ಬಿ ಎಸ್ ಸಿಯಲ್ಲಿ ಏಯ್ಟಿ ಪರ್ಸೆಂಟನ್ನು ಸೆಕ್ಯೂರ್ ಮಾಡಿರಬೇಕು. ಅದಾದ ನಂತರ other boards like Karnataka board, Maharashtra board, Bihar board ಈ ರೀತಿ ಅದರ್ಸ್ ಬೋರ್ಡ್ ಕಾಲೇಜಲ್ಲಿ ಸ್ಕೂಲ್ಸ್ಗಳಲ್ಲಿ ನೀವೇನಂತಂದರೆ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯನ್ನು ಅಬೋವ್ ಸೆವೆಂಟಿಯಲ್ಲಿ ಪಾಸ್ ಮಾಡಿರಬೇಕು. ಅದಾದ ನಂತರ ಏನಪ್ಪ ಅಂತಂದರೆ ನಿಮ್ಮ ಒಂದು ಫಾರ್ ಎಕ್ಸಾಂಪಲ್ ನೀವೇನಾದರೂ ಥರ್ಡ್ ಇಯರ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ಅಥವಾ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಈ ರೀತಿ ಇದ್ದರೆ ನಿಮ್ಮೊಂದು ಸಿ ಜಿ ಪಿ ಏನಿರಬೇಕಂದ್ರೆ ಅಟ್ಲೀಸ್ಟ್ ಏಯ್ಟ್ ಇದ್ದೇ ಇರಬೇಕು. ಅದಾದ ನಂತರ ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಎಂಟು ಲಕ್ಷದ ಕೆಳಗಡೆ ಇರಬೇಕು. ಮತ್ತು ನೀವೇನಾದರೂ ಡ್ರಾಪ್ಔಟ್ ಮಾಡಿದಿರ ಅಂತಂದರೆ ನೀವು ಎಲಿಜಿಬಲ್ ಆಗೋದಿಲ್ಲ if in case ಮುಂದಿನ ವರ್ಷ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ. ಮತ್ತು ನಿಮ್ಮ ಆಲ್ ಇಂಡಿಯಾ ರ್ಯಾಂಕ್ ಇಂಜಿನಿಯರಿಂಗ್ ಮತ್ತು ಆರ್ಕಿಟೆಕ್ಚರ್ ಮಿನಿಮಮ್ ನೈಂಟಿ ಥೌಸಂಡ್ವರೆಗೂ ಇದ್ದರೆ ನಡೆಯುತ್ತೆ. ಅದಾದ ನಂತರ ಮೆಡಿಕಲ್ ಕೋರ್ಸಸ್ಸಿಗೆ ನಲ್ವತ್ತು ಸಾವಿರ. ಸೊ ಇದು ನಲ್ವತ್ತು ಸಾವಿರ ಜಸ್ಟ್ ಒಂದು ಕಟ್ ಆಫ್ ರ್ಯಾಂಕನ್ನು ಇಟ್ಟಿದ್ದಾರೆ ಅಷ್ಟೇ ಅಲ್ಲ, ಇದ್ರಕ್ಕಿಂತ ಹೆಚ್ಚು ಕೂಡ ನೀವು ಇದ್ದರೆ ಅಪ್ಲೈ ಮಾಡ್ಬೋದು. ಏಜ್ ಲಿಮಿಟ್ ಬಂದುಬಿಟ್ಟು ಹತ್ತೊಂಬತ್ತು ವರ್ಷ ಅಥವಾ ಇಪ್ಪತ್ತು ವರ್ಷ. If in case ನೀವೇನಾದರೂ ಸೆಕೆಂಡ್ ಇಯರಲ್ಲಿ ಇದ್ದೀರಾ ಅಂದರೆ ಇಪ್ಪತ್ತು ವರ್ಷದ ನಡೆಯುತ್ತೆ. ಹತ್ತೊಂಬತ್ತು ವರ್ಷ ಮಿನಿಮಮ್ ಏಜ್ ಇಟ್ಟಿದ್ದಾರೆ. ಇದಾದ್ರೆ ನಿಮಗೆ ಏನೇನು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದರೆ ಫಸ್ಟು ರೀಸೆಂಟ್ ಫೋಟೋಗ್ರಾಫ್ ಅಂದರೆ ರೀಸೆಂಟಾಗಿ ನಿಮ್ಮ ಒಂದು ಭಾವಚಿತ್ರ ಬೇಕಾಗುತ್ತೆ. Next government authorised. So list of documents ಎಲ್ಲವನ್ನು ಕೂಡ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಈ ಒಂದು ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. If in case ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಸಿಗಲಿಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಪ್ರೊವೈಡ್ ಮಾಡಿ. ಸೊ ಇದು ಒಂದು ಗ್ಯಾರಂಟೀಡ್ ಸ್ಕಾಲರ್ಶಿಪ್ ಆಗಿರುತ್ತೆ. ಇದು ಕಂಪಲ್ಸರಿ ಪ್ರತಿಯೊಬ್ಬ ಮೆರಿಟೋರಿಯಸ್ ವಿದ್ಯಾರ್ಥಿಗಳಿಗೆ ಬರುವಂಥ ಸ್ಕಾಲರ್ಶಿಪ್. ಯಾರು ಕೂಡ ಸ್ಕಾಲರ್ಶಿಪ್ಪಿಂದ ಅಂತಂದರೆ ಮಿಸ್ ಆಗಬೇಡಿ, ಪ್ರತಿಯೊಬ್ಬರು ಕೂಡ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ ಅಂತ ಹೇಳ್ತೀನಿ.
ಸೊ ನೋಡ್ಬೋದು scholarship for twenty five twenty six coming soon ಅಂತ ಇದೆ. ಅಂತಂದರೆ ನಾನು ನಿಮಗೆ ಆಲ್ರೆಡಿ ಮೊದಲೇ ಇದರ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆಗಸ್ಟ್ ಏಳರಿಂದ ಆಗಸ್ಟ್ ಆರರಿಂದ ಏಳನೇ ತಾರೀಕಿನ ಅಪ್ರಾಕ್ಸಿಮೇಟಲ್ಲಿ ನಿಮಗೆ ಸ್ಕಾಲರ್ಶಿಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೊಂದು ವೀಕ್ ಮಾತ್ರ ಟೈಮ್ ಇದೆ. ಸೊ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಕಮೆಂಟನ್ನು ಮಾಡಿ, ಅದಕ್ಕೆ ನಾನು ಪ್ರತಿಯೊಂದನ್ನು ಕೂಡ ನಿಮಗೆ ನಾನು ಸಪ್ರೇಟಾಗಿ ಅದಕ್ಕೆ ಒಂದು ರೆಸ್ಪಾನ್ಸನ್ನು ಕೊಡ್ತೀನಿ. ಸೊ ಹಾಗಿದ್ರೆ ಈ ಸ್ಕಾಲರ್ಶಿಪ್ಪನ್ನು ಹೇಗೆ ನಿಮಗೆ ಪ್ರೊವೈಡ್ ಮಾಡ್ತಾರೆ? ಸೊ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಕೂಡ ಇದರಲ್ಲಿ ಪ್ರತಿಯೊಂದು ಕೂಡ ಇದೆ. ನೀವು ಈ ಜಸ್ಟ್ ಈ ಒಂದು ಲಿಂಕನ್ನು ಟ್ಯಾಪ್ ಮಾಡಿದ ನಂತರ ನಿಮಗೆ ಪ್ರತಿಯೊಂದು ಮಾಹಿತಿ ಕೂಡ ಇಲ್ಲಿ ಸಿಗುತ್ತೆ. ಸೊ ಹಾಗಿದ್ಮೇಲೆ ನಿಮಗೆ ಈ ಈ ಒಂದು ಸ್ಕಾಲರ್ಶಿಪ್ಪನ್ನು ಹೇಗೆ ಪ್ರೊವೈಡ್ ಮಾಡ್ತಾರೆ, ಸೊ ಈ ಒಂದು ಸ್ಕಾಲರ್ಶಿಪ್ ಕ್ರೈಟೀರಿಯಾ ಹೇಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಫಸ್ಟ್ ಬಂದುಬಿಟ್ಟು ಸ್ಕಾಲರ್ಶಿಪ್ ಹೇಗೆ ಅಂತಂದರೆ ನಿಮಗೆ pre qualifi pre qualifying for scholarship ಅಂದರೆ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಮೇಲೆ ನೀವು ಎಲಿಜಿಬಲ್ ಇದ್ದಿರೋ ಇಲ್ವೋ ಅನ್ನೋದನ್ನು ನಿಮಗೆ ಅವರು ಕನ್ಫರ್ಮ್ ಮಾಡ್ತಾರೆ. If in case ನೀವು ಎಲಿಜಿಬಲ್ ಆದ್ರಪ್ಪ ಅಂತಂದರೆ ಸ್ಕಾಲರ್ಶಿಪ್ಪಿಗೆ ನೀವು ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಕೂಡ ಓಪನ್ ಆಗುತ್ತೆ. ಅದಾದ ನಂತರ ಪ್ರಿಲಿಮಿನರಿ ಸ್ಕ್ರೀನಿಂಗ್ ಆಗುತ್ತೆ. ಫಸ್ಟ್ ನಿಮಗೆ ಒಂದು ಇಂಟರ್ವ್ಯೂವನ್ನು ಫಿಕ್ಸ್ ಮಾಡ್ತಾರೆ. ಅಂತಂದರೆ ನಿಮ್ಮ ಒಂದು ಬೇಸ್ಡ್ ಆನ್ ಕ್ರೈಟೀರಿಯಾ, ನಿಮ್ಮ ಒಂದು ಮಾರ್ಕ್ಸ್, ನಿಮ್ಮ ಒಂದು ಪ್ರಿ ಬ್ಯಾಕ್ಗ್ರೌಂಡ್ ಪ್ರತಿಯೊಂದನ್ನು ಚೆಕ್ ಮಾಡಿಬಿಟ್ಟು ನಿಮಗೆ ಒಂದು ಅವರು ಏನು ಮಾಡ್ತಾರಪ್ಪ ಅಂತಂದರೆ ಫೈನಲ್ ಇಂಟರ್ವ್ಯೂ ವಿತ್ ಫೌಂಡರ್ ಅಂತಂದರೆ ಯಾರು ಫೌಂಡರ್ ಇರ್ತಾರೆ, ಒಬ್ಬ ಫಾರ್ ಎಕ್ಸಾಂಪಲ್ ಈ ಒಂದು ಸಂಸ್ಥೆಯ ಮುಖ್ಯಸ್ಥರ ಇರ್ತಾರೆ, ಅವರೊಂದಿಗೆ ನಿಮಗೆ ಈ ಒಂದು ಇಂಟರ್ವ್ಯೂವನ್ನು ಫಿಕ್ಸ್ ಮಾಡ್ತಾರೆ. ಅದಾದ ನಂತರ ಮೀಟಿಂಗ್ ಬಾರ್ ವೆರಿಫಿಕೇಷನ್ ಅಂತಂದರೆ ನಿಮ್ಮೊಂದು ಮೆರಿಟ್ ಆಧಾರದ ಮೇಲೆ ನಿಮಗೆ ಒಂದು ಅವರು ಒಂದು ಮೆರಿಟನ್ನು ಫಿಕ್ಸ್ ಮಾಡ್ತಾರೆ. ಅದಾದ ನಂತರ announcement of selected students, selected ವಿದ್ಯಾರ್ಥಿಗಳಿಗೆ ನಿಮಗೆ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾರೆ, ಈ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ಗೆ ಸೆಲೆಕ್ಷನ್ ಆಗಿದ್ದಾರೆ ಅಂತ. ಅದಾದ ನಂತರ ಬಂದುಬಿಟ್ಟು ಸ್ಕಾಲರ್ಶಿಪ್ ಫುಲ್ಫಿಲ್ಮೆಂಟ್ ಅಂದರೆ ನಿಮಗೆ ಒಂದು ಸ್ಕಾಲರ್ಶಿಪ್ ಅಮೌಂಟನ್ನು ನಿಮಗೆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಫೈನಲ್ ನಿಮ್ಮ ನಿಮಗೆ ಎಲ್ರಿಗೂ ಡೌಟ್ ಇರ್ಬೋದು, ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟು ಬರ್ಬೋದು ಅಂದರೆ ಇದು ಬಂದುಬಿಟ್ಟು ಬಿ ಮತ್ತು ಮೆಡಿಕಲ್ ಮಾಡೋಂಥ ವಿದ್ಯಾರ್ಥಿಗೆ ಜಾಸ್ತಿ ಸ್ಕಾಲರ್ಶಿಪ್ ಬರುತ್ತೆ. ಅಂದರೆ approximate fifty to sixty thousand. ನಿಮ್ಮೊಂದು ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಸೀಟ್ ತೊಗೊಂಡ್ರಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ. ಇನ್ ಕೇಸ್ ಮ್ಯಾನೇಜ್ಮೆಂಟಲ್ಲಿ ಹೋದರೂ ಕೂಡ I don't know, ನನಗೆ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ, ಬಟ್ ಅದರ ಬಗ್ಗೆ ಇನ್ನಷ್ಟು ತಿಳ್ಕೊಂಡು ನಾನು ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ಸೊ ನಿಮಗೆ ಏನಾದರೂ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಡೌಟ್ ಇತ್ತಪ್ಪ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ರತಿದಿನವೂ ಕೂಡ ಒಂದರಿಂದ ಎರಡು ಸ್ಕಾಲರ್ಶಿಪ್ಗಳ ಬಗ್ಗೆ ನಾನು ನಿಮಗೆ ವೀಡಿಯೋನ ಮಾಡಿ ಹಾಕ್ತೀನಿ. ಪ್ರತಿಯೊಂದನ್ನು ಕೂಡ ಅಪ್ಲೈ ಮಾಡಿ. ಯಾರಿಗೆ ಯಾವ ಸ್ಕಾಲರ್ಶಿಪ್ ಸಿಗುತ್ತೋ ಇಲ್ಲೋ I don't know, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಲ್ಲ. ಹಾಕಿರುವಂತಹ ಪ್ರತಿಯೊಂದು ಸ್ಕಾಲರ್ಶಿಪ್ಪು ಕೂಡ ನಾವು ಆದಷ್ಟು ಪ್ರತಿಯೊಂದನ್ನು ಕೂಡ ಅಂದರೆ ನಮ್ಮ ಎಫರ್ಟನ್ನು ನಾವು ಹಾಕೋಣ ಅಂತ ಹೇಳ್ತೀನಿ. Thank you. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಒಂದು ಸ್ಕಾಲರ್ಶಿಪ್ಪನ್ನು ವೀಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you.